ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾದ AjitZone private limited. Ajit Zone ಅಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಅಲ್ಫೈನ್ ಫ್ಯಾಬ್ರಿಕ್ ಮೇಲೆ ಮತ್ತೆ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಯಾರಿಗೆ ನೈಟೀಸ್ ಅಲ್ಲಿ ಕಲೆಕ್ಷನ್ ಯಾರಿಗೆ ಬೇಕಾಗಿದೆ, ಒಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ನಾನು ರೆಗ್ಯುಲರ್ ಹೇಳ್ತೀನಿ, 75 ರೂಪಾಯಿಂದ 75 ರೂಪಾಯಿಂದ ನಾನು ನೈಟೀಸ್ಗಳು ಸ್ಟಾರ್ಟ್ ಮಾಡ್ತೀನಿ. ಬಟ್ ಇವತ್ತು ಸ್ವಲ್ಪ ನ್ಯೂ ಫ್ಯಾಬ್ರಿಕ್ ಅಲ್ಲಿ ನಾನು ಏನು ಡೆವಲಪ್ ಮಾಡಿದ್ದೀನಿ, ನ್ಯೂ ಕಾನ್ಸೆಪ್ಟ್ ಅಲ್ಲಿ. ಜನ ಇವಾಗ ಅಷ್ಟೊಂದು ಕಸ್ಟಮರ್ಗಳು ಸ್ಮಾರ್ಟ್ ಆಗಿದೆ, ಕ್ರಿಯೇಷನ್ ಕೇಳ್ತಾರೆ ನೈಟೀಸಲ್ಲಿ. ಅದು ಎಲ್ಲ ಮುಂಚೆ ರೆಗ್ಯುಲರ್ ನೈಟಿ ಸೇಲ್ ಆಗ್ತಾ ಇತ್ತು, ಬರೀ ಕಾಟನ್ ಲೈಕ್ರಾ ಆ ಥರ. ಬಟ್ ಈ ವರ್ಷ ಅಲ್ಲಿ ನಾನು ಎಷ್ಟು ಫ್ಯಾಬ್ರಿಕ್ ಚೇಂಜ್ ಮಾಡಿದ್ದೀನಿ, ಅಷ್ಟೊಂದು ಡಿಸೈನ್ಸ್ಗಳು ಅಷ್ಟೊಂದು ಪ್ಯಾಟರ್ನ್ಗಳು ನಿಮಗೆ ಮೈಂಡಲ್ಲಿ ಇಲ್ಲ. ಯಾಕೆ ಪರ್ಟಿಕ್ಯುಲರ್ಲಿ ಕಾನ್ಸೆಪ್ಟಲ್ಲಿ ನೀವು ಬರ್ತೀರಾ ಅಂದರೆ ನೈಟೀಸಲ್ಲಿ ನಮ್ಮ ಹತ್ರ 2500 ಪ್ಲಸ್ ಡಿಸೈನ್ಸ್ಗಳು ನಮ್ಮ ಹತ್ರ 8% ಟೈಮ್ ಅವೈಲೇಬಲ್ ಇದ್ದಾವೆ. ಬಟ್ ಡಿಸೈನ್ಸ್ಗಳು, ಕಾನ್ಸೆಪ್ಟ್ಗಳು, ವೆರೈಟಿಗಳು ನೀವು ನೋಡ್ತೀರಾ ಅಂದರೆ ಆ ಥರ ಕಾನ್ಸೆಪ್ಟಲ್ಲಿ ವಿತ್ GPO less ಜೊತೆಗೆ ಆ ಪೀಸ್ ಟು ಗೆಟಪ್ ಆ GPO less ಇಂದ ಬರುತ್ತೆ. ಫ್ಯಾಬ್ರಿಕ್ ಕೂಡ ನೀವು ನೋಡ್ತೀರಾ ಅಂದರೆ ಪ್ಯೂರ್ ಅಲ್ಫೈನ್ ಫ್ಯಾಬ್ರಿಕ್. ಪ್ರೀಮಿಯಂ ಸೆಗ್ಮೆಂಟಲ್ಲಿ ಯಾರಿಗೆ ಹೋಗ್ಬೇಕಾಗಿದೆ, ಏನು ಕಾನ್ಸೆಪ್ಟ್ ಬೇಕಾಗಿದೆ, ಏನು ಆರ್ಟಿಕಲ್ಗಳು ಮತ್ತು ಡಿಸೈನ್ಸ್ಗಳು ಯಾರಿಗೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಯಾರಿಗೆ ಪರ್ಚೇಸಿಂಗ್ ಇದಾವೆ, ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಆನ್ಲೈನ್ ಕೂಡ ನೀವು ಆರ್ಡರ್ ಮಾಡ್ಬೋದು. ಆ ಥರ ಡಿಸೈನ್ ಕಲರ್ ಚಾರ್ಟ್ ಎಲ್ಲರಿಗೆ ಬೇಕಾಗಿದೆ, ಆರಾಮಾಗಿ ನೀವು light, dark, dusty colour chart concept ಅಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಸಿಗ್ಬಿಡುತ್ತೆ, ಕಾನ್ಸೆಪ್ಟ್ ಸಿಗ್ಬಿಡುತ್ತೆ, ಡಿಸೈನ್ಸ್ಗಳು ಸಿಗ್ಬಿಡುತ್ತೆ. ಸಿಂಗಲ್ ಸಿಂಗಲ್ ವೆರೈಟಿಯಲ್ಲಿ ಟ್ಯಾಗ್ ಸಿಸ್ಟಮ್ ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇದಾವೆ. ನೀವು ಆರ್ಟಿಕಲ್ಗಳು ನೋಡ್ಬಿಡಿ, ಡಿಸೈನ್ಸ್ಗಳು ಬಿಡಿ, ಪ್ಯಾಟರ್ನ್ಗಳು ನೋಡ್ಬಿಡಿ, ಅದು ಎಲ್ಲ ಒಂದೇ ಜಾಗ ಒಂದೇ ಹಬ್ಬಲ್ಲಿ ಸಿಗ್ತಾ ಇದಾವೆ. ಆರ್ಟಿಕಲ್ ವೆರೈಟಿ ಡಿಸೈನ್ಸ್ಗಳು ನಾನು ರೆಗ್ಯುಲರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ತಗೊಂಡ್ ಬರ್ತಾನೆ ಇರ್ತೀನಿ. ಒಂದ್ ಒಂದ್ ಆರ್ಟಿಕಲ್ ಅಲ್ಲಿ ನಿಮ್ಗೆ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಅವಾಗ ಅದು ನೋಡ್ತೀರಾ ಅಂದ್ರೆ ಆರ್ಗೆನ್ಸಾ ಕಾನ್ಸೆಪ್ಟ್ ಅಲ್ಲಿ ಅದು ಶಿಫೋನ್ ಬೇಸ್ ಮೇಲೆ ಇದೆ. ಸ್ಲೀವ್ಸ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಲುಕಿಂಗ್ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತಾ ಇದ್ರೆ ವಿತ್ ಪಾಕೆಟ್ ಆರ್ಟಿಕಲ್ ಸೈಜಸ್ ಕೂಡ ನಮ್ಮ ಹತ್ರ L to 5XL ತಕ್ಷಣ 3XL ತಕ್ಷಣ ಸೈಜಸ್ ಅವೈಲೇಬಲ್ ಸಿಗ್ಬಿಡುತ್ತೆ. ಜನ ಹೇಳ್ತಾರೆ ನೈಟೀಸ್ ಅಲ್ಲಿ ಸೈಜಸ್ ಬರಲ್ಲ, ಆ ಮೈಂಡಲ್ಲಿ ಇಟ್ಕೊಳ್ಳಿ. ಫ್ರೀ ಸೈಜಲ್ಲಿ ಯಾರು ನೈಟಿ ಕೊಡಲ್ಲ, ಸೈಜಸ್ ಕೂಡ ನಿಮಗೆ ಇಂಪಾರ್ಟೆಂಟ್ ಬೇಕಾಗಿದೆ. ಆರಾಮಾಗಿ ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ every one product size, concept, ಡಿಸೈನ್ಸ್ಗಳು ಮತ್ತೆ ವೆರೈಟಿಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ನೈಟೀಸಲ್ಲಿ 2500 ಪ್ಲಸ್ ಡಿಸೈನ್ಸ್ಗಳು. ಮಾರ್ಕೆಟ್ದು ಯಾರ್ದು ಕೆಪಾಸಿಟಿ ಇಲ್ಲ ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಾನ್ಸೆಪ್ಟ್ ಒಂದೇ ಜಾಗ ಅಲ್ಲಿ ಒಂದೇ ಹಬ್ಬಲ್ಲಿ ಯಾರು ಅಷ್ಟೊಂದು ವೆರೈಟಿ ಮೇಂಟೈನ್ ಮಾಡಿದ್ರೆ. ಬಟ್ ನೀವು ಕಾನ್ಸೆಪ್ಟ್ ನೋಡ್ತೀರಾ, ವೆರೈಟಿ ನೋಡ್ತೀರಾ ಅಂದರೆ, ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದರೆ ಆ ಥರ ಕಾನ್ಸೆಪ್ಟ್, ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಯಾರಿಗೆ ಬೇಕಾಗಿದೆ, ನೀವು ಆರಾಮಾಗಿ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಕಾನ್ಸೆಪ್ಟ್ ವೈಸ್, ಡಿಸೈನ್ಸ್ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ರೆಗ್ಯುಲರ್ ಇದಾವೆ. ನೈಟೀಸಲ್ಲಿ ಅಷ್ಟೊಂದು ಪ್ಯಾಟರ್ನ್, ಅಷ್ಟೊಂದು ಫ್ಯಾಬ್ರಿಕ್ ನಿಮಗೆ ಯಾರು ಕೊಡಲ್ಲ. ಬಟ್ ರೆಗ್ಯುಲರ್ ಕಾನ್ಸೆಪ್ಟ್ ಬೇಸಿಸ್ ಆಮೇಲೆ ಆರ್ಟಿಕಲ್ಗಳು, ಪ್ರಿಂಟ್ಸ್ಗಳು ನಿಮಗೆ ಬೇಕಾಗಿದೆ, ಆ ಥರ ವೆರೈಟಿ, ಆ ಥರ ಕಾನ್ಸೆಪ್ಟ್ಗಳು ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಆ ವಿಡಿಯೋಯಿಂದ ಯಾರಿಗೆ ಪರ್ಚೇಸಿಂಗ್ ಇದಾವೆ ಆರಾಮಾಗಿ ನೀವು ಸ್ಕ್ರೀನ್ಶಾಟ್ ಬಂದು ನೀವು ತಗೋಬೋದು, ಇಲ್ಲ ಅಂದರೆ ಸೂರತ್ಗೆ ಬಂದು ನೀವು ಆರಾಮಾಗಿ ಪರ್ಚೇಸಿಂಗ್ ಮಾಡ್ಬೋದು.
ಆಲ್ ಓವರ್ ವೆರೈಟಿಯಲ್ಲಿ ನೀವು ಮನೆಯಿಂದ ನೈಟೀಸ್ದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ 30ರಿಂದ 50 ಸಾವಿರದಿಂದ ಆರಾಮಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಆ ಬಿಸ್ನೆಸ್ ಕಾನ್ಸೆಪ್ಟ್ ವೆರೈಟಿ ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡೋಕ್ಕೆ ಬೇಕಾಗಿದೆ, ಆರಾಮಾಗಿ ಬಂದು ಪರ್ಚೇಸ್ ಮಾಡಿಬಿಡ್ತೀರಾ. ಇಲ್ಲಾಂದ್ರೆ ಆನ್ಲೈನ್ ಕೂಡ ನಿಮಗೆ ಬೇಕಾಗಿದೆ, ಆನ್ಲೈನ್ ಕೂಡ ಪರ್ಚೇಸ್ ಮಾಡಿಬಿಡ್ತೀರಾ ನೀವು. ಆ ಥರ variety, new prints, new concept, light, dark, dusty colour ಚಾರ್ಟಲ್ಲಿ regular basis ಮೇಲೆ ಆಲ್ ಓವರ್ ವೆರೈಟಿ ನಮ್ಮ ಹತ್ರ ಸಿಗುತ್ತೆ. ಇಂಗ್ಲೀಷ್ ಕೂಡ ಚಾರ್ಟ್ ಕೂಡ ಕಸ್ಟಮೈಸ್ ಯಾರಿಗೆ ಪ್ರಿಂಟ್ಸ್ ಬೇಕಾಗಿದೆ ಕ್ವಾಂಟಿಟಿಯಲ್ಲಿ ನಮ್ಮ ಹತ್ರ ಬೇಜಾನ ಕಸ್ಟಮರ್ ಇದ್ದಾವೆ. ನೈಟೀಸ್ ಎಲ್ಲ ಕೊಡೋಕೆ ಯೂಸ್ ಮಾಡ್ತಾರೆ, ಅವ್ರಿಗೇನು ಪ್ಯೂರ್ ಕಾಟನ್ ಬೇಸ್ ಮೇಲೆ ಬೇಕಾಗಿದೆ, ಅದು ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಆರ್ಟಿಕಲ್ಗಳು ನೋಡ್ಬಿಡಿ, ವೆರೈಟಿಗಳು ನೋಡ್ಬಿಡಿ, ಪೀಸಸ್, ಕಾನ್ಸೆಪ್ಟ್, ಡಿಸೈನ್ಸ್ಗಳು. ನೈಟೀಸಲ್ಲಿ ಅಷ್ಟೊಂದು ವೆರೈಟಿ ನಿಮಗೆ ಯಾರು ಕೊಡಲ್ಲ. ಯಾಕೆ ಆ ಥರ light, dark, dusty colours are with premium concept, premium packing ಮತ್ತು new colours are new ಕಾನ್ಸೆಪ್ಟಲ್ಲಿ ನೈಟೀಸ್ಗಳು ನಮ್ಮ ಹತ್ರ ಅವೈಲೇಬಲ್ ಇದ್ದಾವೆ. ಆ ಥರ ವೆರೈಟಿ ನೀವು ಮಾರ್ಕೆಟಲ್ಲಿ 50 ಅಂಗಡಿ ಹುಡುಕು ಆದಮೇಲೆ ನಿಮಗೆ AjitZone ಬರುತ್ತೆ. ಯಾಕೆ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ವೆರೈಟಿಗಳು ನೀವು ನೋಡ್ತಾ ಇದ್ದೀರಾ, ಫಸ್ಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದರೆ ಈ ಕಡೆ ನೋಡ್ತಾ ಇದ್ದೀರಾ, ಆಲ್ ಓವರ್ ನೈಟೀಸ್ದು ಪ್ರಾಡಕ್ಟ್, ಆಲ್ ಓವರ್ ನೈಟೀಸ್ದು ಪ್ರಾಡಕ್ಟಲ್ಲಿ ಇದ್ದಾವೆ. ಆ ವೆರೈಟಿ, ಅಷ್ಟೊಂದು ವೆರೈಟಿ, ಅಷ್ಟೊಂದು ಡಿಸೈನ್ಸ್ಗಳು ನಿಮಗೆ ಬೇಕಾಗಿದೆ. ಆರಾಮಾಗಿ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವರು.